ಎಲ್ಲರಿಗೂ ನಮಸ್ಕಾರ. ವೈಕುಂಠ ಏಕಾದಶಿಯ ಶುಭಾಶಯಗಳು. ಈ ಒಂದು ವೈಕುಂಠ ಏಕಾದಶಿಯ ವಿಶೇಷತೆಗಳೇನು, ಈ ಒಂದು ಆಚರಣೆ ಹೇಗೆಲ್ಲ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಪ್ರತಿ ವರ್ಷ ಕೂಡ ಹೀಗೆ ಆಚರಣೆ ಮಾಡೋದು ನನಗಂತೂ ತುಂಬಾ ಒಳ್ಳೆಯದಾಗಿದೆ ಅಂತ ಹೇಳ್ಬೋದು. ಹಾಗಾಗಿ ನಿಮಗೂ ಕೂಡ ಹೇಗೆ ಆಚರಣೆ ಮಾಡೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟು ತಿರುಪತಿ ವೆಂಕಟರಮಣನ ಸ್ವಾಮಿಗೆ ನೀವು ಹರಕೆಯನ್ನು ಮಾಡ್ಕೋಬೇಕಾಗುತ್ತೆ. ತಿರುಪತಿ ತಿಮ್ಮಪ್ಪನಿಗೆ ಹರಕೆಯನ್ನು ಮಾಡ್ಕೋಬೇಕಾಗುತ್ತೆ. ಹೇಗೆ ಹರಕೆ ಮಾಡ್ಕೊಳ್ಳೋದು ತುಂಬ ಈಸಿ. ಹೇಗಪ್ಪ ಹರಕೆ ಮಾಡ್ಕೊಳ್ಳೋದು ಅಂದರೆ, ಆ ಒಂದು ಏಕಾದಶಿಯಂದು ಬೆಳಗ್ಗೆನೇ ಎದ್ದು, ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಮನೆಯನ್ನೆಲ್ಲ ಶುಚಿಗೊಳಿಸಿ, ಆ ನಂತರ ಒಂದು ಬಿಳಿ ವಸ್ತ್ರವನ್ನು ತೆಗೆದುಕೊಂಡು ಅದಕ್ಕೆ ಕಂಪ್ಲೀಟಾಗಿ ನಾವು ಅರಿಶಿನ ಹಚ್ಚಬೇಕಾಗುತ್ತೆ. ಅರಿಶಿನ ಹಚ್ಚಿ ನಂತರ ಅದಕ್ಕೆ 11 ರೂಪಾಯಿ ಅಥವಾ 21 ರೂಪಾಯಿ, 51 ರೂಪಾಯಿ, 101 ರೂಪಾಯಿ ನೀವು ಎಷ್ಟಾದರೂ ಇಡ್ಬೋದು. ನಾನು ಪ್ರತಿ ಸಲ ಕೂಡ 11 ರೂಪಾಯಿನ ಇಟ್ಟು ಅದಕ್ಕೆ ಅರಿಶಿನ ಕುಂಕುಮವನ್ನು ಹಚ್ಚಿ ಸಂಕಲ್ಪವನ್ನು ಮಾಡ್ಕೊಳ್ತೀವಿ. ನಮ್ಮ ಏನು ಆಸೆ ಇದೆ, ನಮ್ಮ ಮನಸ್ಸಲ್ಲಿ ಏನೆಲ್ಲ ಒಂದು ಕೋರಿಕೆಗಳಿದೆ ಅದನ್ನು ಸಂಕಲ್ಪ ಮಾಡಿಕೊಂಡು ಅದಕ್ಕೆ ಧೂಪದ ಒಂದು ಹೊಗೆಯನ್ನು ಕೊಡ್ತೀವಿ. ಅದಾದ ನಂತರ ಅದನ್ನು ದೇವ್ರ ಮುಂದೆ ಇಟ್ಟು ನಾವು ಪೂಜೆನ ಸಲ್ಲಿಸಿದ್ರೆ ಅಲ್ಲಿಗೆ ಕಂಪ್ಲೀಟಾಗಿ ಪೂಜೆ ಮುಗಿಯುತ್ತೆ. ಅದಾದ ನಂತರ ಉಪವಾಸ ಇರಬೇಕು ಅನ್ನೋರು, ಈ BP sugar ಇರೋರು ಅಥವಾ ಟ್ಯಾಬ್ಲೆಟ್ಸ್ ತೊಗೊಳ್ಳೋರು ಉಪವಾಸವನ್ನು ಇರಬೇಡಿ. ನಾರ್ಮಲಾಗಿ ಹಣ್ಣುಗಳನ್ನ ತಿನ್ನಿ, ಅಂದರೆ ಬಿಸಿ ಮಾಡಿಲ್ಲದೆ ಇರೋ ಅಂಥ ಪದಾರ್ಥಗಳನ್ನ ತಿನ್ನಿ. ಅನ್ನನ ಒಂದು ಬಿಟ್ಟು ಇನ್ನೆಲ್ಲನೂ ತಿನ್ಬೋದು. ಕಂಪ್ಲೀಟಾಗಿ ನೀರು ಕೂಡ ಸೇವಿಸ್ದಂಗೆ ನಾವು ಉಪವಾಸ ಮಾಡ್ತೀವಿ ಅನ್ನೋರು, ನಾನು ಪ್ರತಿ ಸಲ ಕೂಡ ನೀರನ್ನು ಸಹ ಕುಡಿಯಲ್ಲ, ನೀರನ್ನು ಕುಡಿದಂಗೆ ನಾನು ಉಪವಾಸ ಮಾಡ್ತೀನಿ. ಅವರಿರೋರು ಬೆಳಗ್ಗೆ ಪೂಜೆ ನಂತರ ದೇವಸ್ಥಾನಕ್ಕೆಲ್ಲ ನಾರ್ಮಲಾಗಿ ಹೋಗೇ ಹೋಗ್ತೀರಾ ಅಲ್ವಾ, ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಎಲ್ಲ ಮುಗಿಸ್ಕೊಂಡು ಸಂಜೆ ದೀಪ ಹಚ್ಚಬೇಕು. ದೀಪ ಹಚ್ಚಿ ನಂತರ ಚಂದ್ರನನ್ನು ನೋಡಿ ಆ ನಂತರ ದೇವಸ್ಥಾನಕ್ಕೆ ಮತ್ತೊಂದು ಸಲ ಸಂಜೆ ಹೋಗಿ ದೇವಸ್ಥಾನದಲ್ಲಿ ಎಲ್ಲ ಪೂಜೆ ಮುಗಿಸಿ, ಕೊನೆಯದಾಗಿ ಅಂದರೆ ದೇವಸ್ಥಾನದ ಪೂಜೆ ಎಲ್ಲ ಮುಗಿಸಾದ್ಮೇಲೆ ಚಂದ್ರನೆಲ್ಲ ನೋಡಿ ನಂತರ ಅದೊಂದು ತೀರ್ಥ ಏನು ಕೊಡ್ತಾರೆ ದೇವಸ್ಥಾನದಲ್ಲಿ ಅದನ್ನು ಫಸ್ಟು ತೊಗೋಬೇಕಾಗುತ್ತೆ. ಬೆಳಗ್ಗೆಯಿಂದ ನಾವು ನೀರನ್ನು ಕೂಡ ಸೇವಿಸಿರಲ್ಲ ಅಲ್ವಾ, ಹಾಗಾಗಿ ದೇವಸ್ಥಾನದ ಫಸ್ಟು ತೀರ್ಥವನ್ನು ನಾವು ಫಸ್ಟು ಸೇವನೆ ಮಾಡಬೇಕಾಗುತ್ತೆ. ಅದಾದ ನಂತರ ಮನೆಗೆ ಬಂದು ಹಣ್ಣುಗಳನ್ನ ತಿನ್ಬೋದು. ನಾನು ಕೂಡ ಹಾಗೆ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಲ್ಲಿ ಏನು ತೀರ್ಥ ಕೊಟ್ಟರು ಅದನ್ನು ಫಸ್ಟು ತೆಗೆದುಕೊಂಡೆ. ಅದಾದ ನಂತರ ಮನೆಗೆ ಬಂದು ಹಣ್ಣುಗಳನ್ನ ತಿಂದೆ. ಕಂಪ್ಲೀಟಾಗಿ ಉಪವಾಸ ಮುಗೀತು ಅಂತ ಅನ್ನನ ತಿನ್ನೋಕ್ಕೆ ಹೋಗಬೇಡಿ. ಮನೆಗೆ ಬಂದರೂ ಕೂಡ ಹಣ್ಣು ಅಥವಾ ಅವಲಕ್ಕಿನ ನೆನೆಸ್ಕೊಂಡು ಬೆಲ್ಲ ಹಾಕ್ಕೊಂಡು ಬಾಳೆಹಣ್ಣು ಹಾಕ್ಕೊಂಡು ಈ ಥರ ಕೂಡ ತಿನ್ಬೋದು. ಇದೆಲ್ಲ ಮಾಡಿದ ನಂತರ ನಿಮ್ಮ ಕಂಪ್ಲೀಟಾಗಿ ಅವತ್ತಿನ ದಿನದ ಏನಿದೆ ಉಪವಾಸ ಆಗಿರ್ಬೋದು, ನಿಮ್ಮ ಒಂದು ಸಂಕಲ್ಪ ಆಗಿರ್ಬೋದು, ಅದೆಲ್ಲ ಕಂಪ್ಲೀಟಾಗಿ ಮುಗಿಯುತ್ತೆ. ಈ ಥರ ನೀವು ಮಾಡ್ಕೊಂಡು ಬಂದರೆ ಖಂಡಿತ ನಿಮ್ಮ ಏನೇ ಒಂದು ಇಷ್ಟಾರ್ಥ ಇದ್ದರೂ ಕೂಡ 100ಗೆ 200% ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ನನ್ನ ಜೀವನದಲ್ಲಂತೂ ನಾನು ಪ್ರತಿ ವರ್ಷ ಕೂಡ ಇದೇ ಥರ ಮಾಡ್ತೀನಿ, ನನಗೆಲ್ಲವೂ ಒಳ್ಳೆಯದಾಗಿದೆ. ಹಾಗಾಗಿ ನಿಮಗೂ ಕೂಡ ಇದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಕೂಡ ಮನೇಲಿ ಮಾಡಿ, ನಂಬಿಕೆ ಇಟ್ಟು ಮಾಡಿ. ಏನೇ ಒಂದು ಕೆಲಸ ಮಾಡಿದ್ರೂ ಕೂಡ ನಂಬಿಕೆ ಇಟ್ಟು ಮಾಡಿದ್ರೆ ಅದು ಎಲ್ಲವೂ ಫಲ ಕೊಡುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಕೂಡ ಮಾಡಿ, ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತೀನಿ. ಅದಾದ ನಂತರ ನಾವು ನೆಕ್ಸ್ಟ್ ಇಸ್ಕಾನ್ ಟೆಂಪಲ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ದು. ಅನು, ನಾನು, ಪ್ರಕಾಶ್ ಎಲ್ಲರೂ ಕೂಡ ಇಸ್ಕಾನ್ಗೆ ಹೋಗೋಣ ಅಂತೇಳಿ ಇಸ್ಕಾನ್ಗೆ ಹೋದೋ. ಅಲ್ಲೂ ತುಂಬ ಚೆನ್ನಾಗಿ ನಮಗೆ ದರ್ಶನ ಆಯಿತು ಅಂತಲೇ ಹೇಳ್ಬೋದು. ಪಾಸ್ ಕೂಡ ಇತ್ತು ನಮ್ಮ ಹತ್ರ. ಹಾಗಾಗಿ ನಾವು ಇಸ್ಕಾನ್ಗೆ ಹೋಗಿ ಅಲ್ಲೂ ಕೂಡ ದೇವರ ದರ್ಶನ ಮುಗಿಸ್ಕೊಂಡು, ಅದಾದ ನಂತರ ದೇವ್ರ ಬಗ್ಗೆ ನಮಗೇನು ನಾಲೆಜ್ ಇದೆ ಅನ್ನೋದನ್ನ ಅದನ್ನ ಆಲ್ಮೋಸ್ಟ್ ಬೋರ್ಡಲ್ಲೆಲ್ಲ ಹಾಕಿದ್ರು. ಏನು ಕ್ವಶನ್ಸ್ ನಮಗೆ ಕೊಟ್ಟಿದ್ರು ಅದ್ರದ್ದು ಆನ್ಸರ್ ಕೂಡ ಅಲ್ಲೇ ಬೋರ್ಡಲ್ಲಿತ್ತು. ಅದನ್ನು ಕೂಡ ನಾವು question and answer tick mark ಇತ್ತು, ಅದನ್ನು ಕೂಡ ರೈಟ್ ಡೌನ್ ಮಾಡ್ದೋ. ಚೆನ್ನಾಗಿತ್ತು. ಎಷ್ಟೊಂದು ದಿನ ಆಗಿತ್ತು ಈ ಥರ ಎಲ್ಲ ಎಕ್ಸಾಮ್ ಥರ ಎಲ್ಲ ಬರೆದು, ಅದನ್ನು ಸ್ವಲ್ಪ ಸ್ವಲ್ಪ ಕಾಪಿ ಎಲ್ಲ ಮಾಡಿಕೊಂಡು ಎಕ್ಸಾಮ್ ಬರೆದು ತುಂಬಾ ಚೆನ್ನಾಗಿತ್ತು ಈ ಒಂದು ಏಕಾದಶಿ ಅಂತ ಹೇಳ್ಬೋದು. ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಹಾಗೆಯೇ ಇನ್ನು ನನ್ನ ಚಾನೆಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್. ಎಲ್ಲರಿಗೂ ವೈಕುಂಠ ಏಕಾದಶಿಯ ಶುಭಾಶಯಗಳು. ಬಾಯ್.